ಅಪ್ಪ, ಅಮ್ಮ, ಅಡ್ಗೆ ರೆಡಿ ಆಗಿದೆ, ಬನ್ನಿ ಊಟ ಮಾಡೋಣ ಎಲ್ರು.
Hello Dileepa.
Hi Ranjan, how are you?
ಏನೋ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದೆಯಂತೆ?
ಹೌದು ಕಣೋ, ಹಿರಿಯರ ಆಸರದಿಂದ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀನಿ ಕಣೋ.
ರೇಣುಕಾ, ಶಕೀಲಾ, ಅನಿರೀಕ್ಷಿತವಾಗಿ ರಂಜನ್ ಮನೆಗೆ ಬಂದಿದ್ದಾನೆ. ಹೋಗಮ್ಮ, ಸ್ವಲ್ಪ ಕಾಫಿ ಮಾಡ್ಕೊಂಡ್ ಬಾ.
ಬೇಡ ಯಜಮಾನ್ರೆ, ನಾನು ಕಾಪಿ ಕುಡಿಯಕ್ ಬಂದಿಲ್ಲ. ದಿಲೀಪ್ ಪಾಸ್ ಆಗಿರೋದಕ್ಕೆ ಸ್ವೀಟ್ ಕೇಳೋಣ ಅಂತ ಬಂದೆ.
ಪಾಸ್ ಆದ ಮಗನೇ ಬರೀ ಕೈ ಬೀಸ್ತಾ ಮನೆಗೆ ಬಂದಿರ್ಬೇಕಾದ್ರೆ ನಾನು ಎಲ್ಲಿಂದ ತಂದ್ಕೊಳ್ಳೋ ನಿಮಗೆ ಸ್ವೀಟ್ನ?
ಅಪ್ಪ, ರಂಜನ್ ಸ್ಪೀಡ್ ಕೇಳ್ತಾ ಇರೋದು, ರಂಜನ್ ಸ್ಪೀಡ್ ಕೊಡ್ಸೋದು ಪಾಸ್ ಆಗೋದು ಕೆಲಸ ಅಲ್ಲಪ್ಪ. ಪಾಸ್ ಆಗುವಂತ ಮಕ್ಕಳನ್ನೆತ್ತ ನಮ್ಮ ಕರ್ತವ್ಯ. ಅದಕ್ಕೆ ರಂಜನ್ ಸ್ಪೀಡ್ ಕೇಳ್ತಾ ಇರೋದು.
ವೆರಿ ಗುಡ್. ನಮ್ ರಘುವೀರ ಹೇಳ್ತಾ ಇರೋದು, ನಮ್ ರಘುವೀರ ತುಂಬಾ ಕಿಲಾಡಿ. ಹೋಗ್ಲೇ ಬಿಡಿ ಯಜಮಾನ್ರೆ, ನೀವು ಸ್ವೀಟ್ ಕೊಡೋದು ಬೇಡ. ದಿಲೀಪನ್ಗೆ ಆದಷ್ಟು ಬೇಗ ಒಂದು ಹುಡುಗಿ ನೋಡಿ ಮದುವೆ ಮಾಡಿ.
ಕರೆಕ್ಟ್. ಆದಷ್ಟು ಬೇಗ ಪದವೀಧರನಾದ ನಮ್ಮ ಅಣ್ಣನಿಗೆ ಒಬ್ಳು ಸೇವಕಿ ಬರಲೇಬೇಕು.
ಏ ರಘು, ನೀನು ಚಿಕ್ಕೋನು, ಚಿಕ್ಕೋನ್ ಮಾತಾಡೋ, ದೊಡ್ಡ ಮಾತಾಡೋ, ಸ್ಮೂತ್ ಬಾಯ್.
ಅವನ ಮೇಲೆ ಯಾಕೆ ರೇಗಾಡ್ತೀಯ? ಅವನು ಹೇಳ್ತಾ ಇರೋದು ಸತ್ಯ ತಾನೆ. ಹೊರಗಡೆಯಿಂದ ದೂರ ಬಂದ ಗಂಡಸಿಗೆ ಮನೆಗೆ ಬಂದ ತಕ್ಷಣ ಕಾಫಿನೋ ನೀರೋ ಕೊಡೋದಕ್ಕಿಂತ ಒಂದು ಹೆಣ್ಣು ಪಕ್ಕದಲ್ಲಿ ಇರ್ಬೇಕಲ್ವಾ?
ಅಣ್ಣ ಅಣ್ಣ, ನೀನ್ ಮದುವೆ ಆದ್ರೆ ಅತ್ತಿಗೆಮ್ಮ ಬಂದು ನಿನ್ನ ಕೈ ಕಾಲು ಚಿಕ್ತಾ ಇದ್ರೆ ಆಹಾ ಆಹಾ ಅಣ್ಣ, ನೀನ್ ಎಷ್ಟೇ ದುಡ್ಡು ಬಂದ್ರು ನಿನ್ನ ಆಯಾಸ ಎಲ್ಲ ಮರ್ತೋಗುತ್ತಣ್ಣ.
ಏ ಪೋಲಿ, ಸುಮ್ಗಿರ್ಗೆ ಏನೋ ತಗತ್ತೀಯ?
ಅಣ್ಣ, ನೀನ್ ಬೇಗ ಮದುವೆ ಆಗಿ ಒಳಗೆ ಔಟ್ ಹಾಕ್ಬಿಡು.
ಏ ದಿಲೀಪ, ಸುಮ್ಮನಿರ.
ನೋಡಮ್ಮ ನಂಗೆ ಹೇಳ್ತೆ, ನೋಡಮ್ಮ ಹಂಗೆ ಹೇಳ್ತೆ, ನೋಡಮ್ಮ ನಂಗೆ ಹೇಳ್ತೆ.
ಸುಮ್ಮನಿರ ದಿಲೀಪ, ನೀ ಸುಮ್ಮನಿರ. ಏ ದಿಲೀಪ, ಅವ್ನು ಹೇಳ್ತಾ ಇರೋದು ಸತ್ಯ ಕಣೋ, ಸುಮ್ಮನೆ ಯಾಕೆ ಅವನ ಹೆಸರು ಕೇಳ್ತೀಯಾ?
ಅಪ್ಪ, ಅಣ್ಣ ಸಿಟ್ ಕೇಳ್ತಾ ಇರೋದು ಬರೀ ಕುತ್ತಿಗೆ ಮೇಲಕ್ಕಷ್ಟೇ. ಅವನ ಒಳ ಮನಸ್ಸಿನಲ್ಲಿ ನಾನು ಮದುವೆ ಆಗ್ತಾ ಇಲ್ಲ ಅಂತ ಒಳಗಡೆ ನಗ್ತಾ ಇದ್ದಾನೆ. ನೋಡಲ್ಲಿ, ಆ ಮೀಸೆ ಮನೆಯಲ್ಲಿ ಹೇಗ್ ನಗ್ತಾ ಇದ್ದಾನೆ.
ಏನೇ ಆಗ್ಲಿ ರೇಣುಕಮ್ಮನವ್ರೆ, ಆದಷ್ಟು ಬೇಗ ದಿಲೀಪನ್ಗೊಂದು ಹುಡುಗಿ ನೋಡ್ಬಾರ್ದಾ?
ಆ ಜವಾಬ್ದಾರಿ ನಿಂದೇ ಆಗಿರ್ಬೇಕಾರೆ ಆತನ ನಾವ್ಯಾಕಪ್ಪ ತಗೊಳ್ಳೋಣ?
ಇಷ್ಟು ಪರ್ಮಿಷನ್ ಕೊಟ್ರೆ ಸಾಕು, ಒಂದೇ ವಾರದಲ್ಲಿ ಹುಡುಗಿ ನೋಡಿ ನಿಶ್ಚಯ ಮಾಡಿಸ್ಬಿಡ್ತೀನಿ.
ಹುಡುಗಿ ಯಾರು ಅಂತ ಗೊತ್ತಾಗಬೇಕಲ್ಲಪ್ಪ.
ನೋಡಿ ರಾಮರಾಯರೇ, ಕೆನರಾ ಬ್ಯಾಂಕ್ ಸೋಮಶೇಖರ್, ಕೆನರಾ ಬ್ಯಾಂಕ್ ಸೋಮಶೇಖರ್ ಇಲ್ವಾ?
ಹಾ ಹಾ, ಹೇಳಿ, ಕೇಳಿದ್ದೀನಿ.
ಅವ್ರಿಗೆ ಒಬ್ಳೆ ಮಗಳು, ಹುಡುಗಿ ಎಜುಕೇಟೆಡ್. ದಿಲೀಪನ್ ಮದುವೆ ಆದ್ರೆ ಹುಡುಗಿಗೆ ಕೆಲಸ, ಹುಡುಗನ್ಗೆ ಕೆಲಸನೂ ಕೊಡಿಸ್ತಾರೆ.
ನೋಡ್ರಂಜನ್, ನಿನ್ನ ಸ್ನೇಹಿತನ ಯೋಗಕ್ಷೇಮ ನಿನಗೆ ಸೇರಿದ್ದು. ಒಟ್ಟಿನಲ್ಲಿ ಹುಡುಗಿ ಸದ್ಗುಣಿಯಾಗಿದ್ರೆ ಸಾಕು. ನಾಳೆ ಹುಡುಗಿ ನೋಡಕ್ ಹೋಗೋಣ.
ಅಮ್ಮ,
ಓ ಏನವ?
ಅಡ್ಗೆ ರೆಡಿ ಆಗಿದೆ ಅಮ್ಮ, ಬನ್ನಿ ಊಟ ಮಾಡೋಣ ಎಲ್ರು.
ರಂಜನ್, ನಮ್ ಮಗ ದಿಲೀಪ ಪಾಸ್ ಆಗಿರೋದಕ್ಕೆ ಮನೇಲಿ ಸಿಹಿಗೆ ಮಾಡಿದ್ದಾರೆ. ಬನ್ನಿ ಎಲ್ಲಾರು ಒಟ್ಟಿಗೆ ಊಟ ಮಾಡೋಣ.
ಓ ಎಸ್, ನಡೀರಿ, ನಾ ಬಂದಿರೋದೇ ಊಟ ಮಾಡಕ್ಕೆ.
ಅಣ್ಣ ಬಾರಣ್ಣ, ಊಟ ಮಾಡೋಣ.
ಏಯ್
ನಡೀರಿ ರಂಜನ್. ಅಣ್ಣ ಅತ್ತಿಗೆ ಬರ್ತಾಳೆ.
ಏಯ್ ಪೋಲಿ ನಡಿಯ ನಡಿಯ ಅಡ್ಚೋಣೆ ಪೋಲಿ.
ಅಣ್ಣ ಅತ್ತಿಗೆ ಬರ್ತಾಳೆ. ಅಣ್ಣ ಅತ್ತಿಗೆ ಬರ್ತಾಳೆ.
ಏನೋ ಮಾಡ್ತಾ ಇದ್ದೆ ಬಾರ ಇಲ್ಲಿ. ಏನ್ ಯಜಮಾನ್ರ ಎಲ್ಲ ರೆಡಿ ಆಗಿದೆಯೇನೋ? ಎಲ್ಲ ನಮ್ ಚಾಯಮ್ಮನವ್ರು ರೆಡಿ ಮಾಡಿದ್ದಾರೆ, ಸುಮ್ಮನೆ.
ನಮಸ್ತೆ ಸರ್.
ರಂಜನ್ ಬನ್ನಿ, ನಮಸ್ತೆ.
ನಾನು ಅಲ್ಲಿ ನಮ್ಮ ಮುಂದೆ ನೀವು ಹಿಂದೆ ಬನ್ನಿ, ನಾನು ಮುಂದೆ ಬರ್ತೀನಿ.
ನೋಡಿ ಸರ್, ಹುಡುಗನ್ ತಂದೆ ರಾಮಜ್ಜವರು, ಹುಡುಗನ್ ತಾಯಿ ರೇಣುಕಮ್ಮನವರು, ಹುಡುಗನ್ ತಮ್ಮ ರಘುವೀರ್ ಅಂತ, ಹುಡುಗನ್ ತಂಗಿ ಸಕಿಲ ಅಂತ, ಅವರೇ ಗಂಡು ದಿಲೀಪ್ ಅಂತ.
ನಮಸ್ಕಾರ.
ಹುಡುಗಿ ಏನಾದ್ರೂ
ಹಾ ಆಯ್ತು ಮೇಡಮ್ ಅವ್ರೆ, ಬನ್ನಿ ಮೇಡಮ್. ಹೋಗಿ ಹೋಗಿ. ಹಾ
ನೋಡ ದಿಲೀಪ,
ಓ ಏನು ಇಲ್ಲಿ ಅವ್ರೆ ಎಲ್ಲ ಹೆಣ್ಣಿಗೆ ಅಲ್ಲಿ. ಹಾಂ
ನೋಡಿ ದಿಲೀಪ, ಹುಡುಗಿನ ಇವಾಗ ಚೆನ್ನಾಗಿ ನೋಡ್ಕೊ.
ಓ
ದಿಲೀಪ, ಇವಾಗ ಹುಡುಗಿನ ಚೆನ್ನಾಗಿ ನೋಡ್ಕೊಳ್ಳೋ.
ಏ ರಂಜನ್, ಚೆನ್ನಾಗಿದ್ದಾಳೆ ಕಣೋ. ನೀ ನೋಡಿದ್ಮೇಲೆ ನಂದೇನು ಅಭ್ಯಂತರ, ನಮ್ಮ ತಂದೆ ತಾಯಿ ನೋಡಿದ್ಮೇಲೆ ನಂದು ಏನು ಅಭ್ಯಂತರ ಇಲ್ಲ ಕಣೋ.
ರಾಮರಾಯ್ರೆ, ರೇಣುಕಮ್ಮನವ್ರೆ, ನಿಮ್ಗೆ ಹುಡುಗಿ ಇಷ್ಟನಾ?
ನಮ್ಗೇನೋ ಒಪ್ಪಿಗೆ ಕಣಪ್ಪ.
ಸರ್, ಎಲ್ರಿಗೂ ಒಪ್ಪಿಗೆ ಆಗಿದೆ. ಇನ್ ಕೊಡೋದು ತಗೊಳ್ಳೋದು ಮಾತಾಡಿ ಸರ್.
ನೋಡಿ ರಂಜನ್, ನನಗಿರೋಳು ಒಬ್ಬಳೇ ಮಗಳು,
ಅವಳಿಗೆ
ನನಗಿರೋಳು ಒಬ್ಬಳೇ ಮಗಳು, ನನಗಿರೋಳು ಒಬ್ಬಳೇ ಮಗಳು. ಅವ್ರು ಯಾವ ಚೌಡರಿ ಕೇಳ್ತಾರೆ ಆ ಚೌಡ್ರಲ್ಲಿ ಅದ್ದೂರಿಯಾಗಿ ಮದುವೆ ಮಾಡ್ಕೊಡ್ತೀನಿ. ಜೊತೆಗೆ ನನ್ನ ಮಗಳು ಮೈ ಮೇಲೆ ಒಡವೆನು ಗ್ರ್ಯಾಂಡಾಗಿ ಮಾಡಿಸ್ತೀನಿ. ಅವರ ಕೇಳೋ ಚೌಟ್ರಲ್ಲಿ ಮದುವೆ ಮಾಡಿ ಅವ ಹುಡುಗನಿಗೆ ಒಂದು ಕೆಲಸ ಕೊಡಿಸ್ತೀನಿ. ನಿಮ್ಗೆಲ್ಲ ಸಂತೋಷನಾ?
ರಾಮರಾಯ್ರೆ, ಇದಕ್ಕೆ ನಿಮ್ಮ ಅಭಿಪ್ರಾಯವೇನು?
ನಮ್ಮ ಅಭಿಪ್ರಾಯ ಏನಿಲ್ಲ, ಎಲ್ಲ ಅವ್ರು ಬಿಟ್ಟಿದ್ದೆ.
ರೇಣುಕಮ್ಮನವ್ರೆ?
ನಮ್ಮ ಯಜಮಾನ್ರು ಹೇಗೆ ಹೇಳ್ತಾರೋ ಹಾಗೇನೆ.
ಹಾಗಾದ್ರೆ ಮದುವೆ ಯಾವಾಗ ಇಟ್ಕೊಳ್ಳೋಣ ಸರ್?
ನೋಡಿ ರಂಜನ್, ಈ ವಾರ ಟೈಮ್ ಚೆನ್ನಾಗಿಲ್ಲ, ಮುಂದಿನ ವಾರ ಇಟ್ಕೊಳ್ಳೋಣ.
ಸರಿ, ಹಾಗೆ ಆಗ್ಲಿ.
ನೋಡಿ ಸರ್, ಎಲ್ರಿಗೂ ಒಪ್ಪಿಗೆ ಆಗಿದೆ. ನಾವಿನ್ ಬರ್ತೀವಿ.
ನಮಸ್ತೆ, ಬರ್ತೀನಿ.
ಹೋಗ್ಬನ್ನಿ.
ಕಲ್ಸ ಕಲ್ಸ.
ಸರಿ, ನಾವಿನ್ ಬರ್ತೀವಿ.
ಯಾಕ ನೀವೊಂದು ಮಿಸ್ಟೇಕ್ ಮಾಡ್ಕೋರ ನಮ್ ರೀತಿ ಮಾಡ್ಕೋಬೇಡ.